ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಸ್ನೇಹಿತರೆ ಎಲ್ಲರೂ ಆರಾಮದ್ರಿ ಏನಪ್ಪ? ನಾವು ಕೂಡ ಆರಾಮದೀವಿ ನೋಡ್ರಿ. ಮಸ್ತಾಗಿ ಇವತ್ತು ಲಾಗನ್ನ ಶುರು ಮಾಡಾಕತ್ತೀನಿ. ಸೊ ಇರೋದೊಂದು ಲೈಫ ಹ್ಯಾಪಿಯಾಗಿರ್ಬೇಕು ನೋಡ್ರಿ. ನಮ್ಮ ತುಳಸಿ ಮಾತೆ ನೋಡ್ರಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತೇಳಿ ಖುಷಿ ಅಂದ್ರೆ ಭಾಳ ಅಂತ ಅನಿಸ್ತೈತ್ರಿ. ಇದು ಕೃಷ್ಣ ತುಳಸಿ ನೋಡ್ರಿ, ಇದು ಬ್ಲ್ಯಾಕ್ ಕಲರ್ ಎಲಿ ಇರ್ತಾವ. ಸೊ ಕೃಷ್ಣ ತುಳಸಿ ಒಳ್ಳೇದಂತ ಹೇಳ್ತಾರ. ಬೆಳಗ್ಗೆ ಎದ್ದ ತಕ್ಷಣನೇ ಬಾಕುಲು ಎದುರುಗಡೆನೇ ಇಟ್ಟು ನೋಡ್ರಿ. ನೋಡ್ಬಿಟ್ಟೇನೆ ಒಂಥರ ಪಾಸಿಟಿವ್ ಎನರ್ಜಿ ಬರ್ತದ, ಖುಷಿ ಅಂತೆಗೆ ಅನ್ನಿಸ್ತದ. ಇಲ್ಲಿ ನೋಡ್ರಿ, ಈಗ ಆಲ್ರೆಡಿ ಈಗ ಇದು ಏನಂತೀರಿ ಹೂ ಬಿಟ್ಟದ ನೋಡ್ರಿ ತುಳಸಿ. ಯಾಕೋ ಬ್ಲರ್ ಬುಲ ಬಂದಂಗೆ ಆಕತ್ತದ್ರಿ. ಅಯ್ಯೋ ಪಾಟ್ನೆ ಹಾಕಿನ್ರಿ. ಇಲ್ಲಿ ಎರಡು ಸಸಿ ನಾಟ್ಯವ, ಬಟ್ ಎದುರು ಅಂತೇಳಿ ಗೊತ್ತಾಗಕತ್ತಿಲ್ಲ ನನಗೆ. ನೋಡೋಣ ದೊಡ್ಡ ಆಗ್ತಾ ಗೊತ್ತಾಗತ್ತಂತೇಳಿ. ಸೊ ತುಳಸಿ ಅಂತೂ ಚೆನ್ನಾಗಿ ಬೆಳಕತ್ತೈತ್ರಿ. ಸೊ ಮನ್ಯಾಗನ ಆರ್ಗ್ಯಾನಿಕ್ಕಾಗಿ ತಯಾರು ಮಾಡಿರುವಂಥ ಗೊಬ್ಬರನೇ ಇದ್ರೊಳಗೆ ಹಾಕಿ ಗಿಡನ ಹಚ್ಚಿನಿ, ಚೆನ್ನಾಗಿ ಬೆಳ್ಯಾಕತ್ತೈತಿ. ಸೊ ನಿಮ್ಮ ಮನ್ಯಾಗ ತರಕಾರಿ ಅಂತೂ ಮಾಮೂಲಿ ವೇಸ್ಟೇಜ್ ಇದ್ದೇ ಇರ್ತೈತ್ರಿ. ಸೊ ಪಾಟ್ನಾಗೆಲ್ಲ ಅದು ನಿಮ್ಗೆ ಜಾಸ್ತಿ ಗಿಡಗಳ್ನ ಹಚ್ಚೋ ಇಂಟ್ರೆಸ್ಟ್ ಇತ್ತಂದ್ರೆ ನೀವು ಕೂಡ ನಾನು ಮಾಡಿ ತೋರಿಸಿರುವಂಥ ಮೆಥಡ್ದೊಳಗೆ ಮಾಡ್ಬೋದು. ಇದೆಲ್ಲನೂ ಕೂಡ ನಾನು ಕಟ್ಗೆ ಒಲೆ ಹಚ್ಚಿ ಇದು ಮಾಡಿದ್ದೆ ನೋಡ್ರಿ, ಅದ್ರದ್ದು ಮ್ಯಾಗ ಒಂದು ಸ್ವಲ್ಪ ಲೇಯರ್ ಹಾಕೀನಿ. ಆರ್ಗ್ಯಾನಿಕ್ ಗೊಬ್ಬರ ಥರನೇ ಚೆನ್ನಾಗಿ ಆಗೈತೆ ನೋಡ್ರಿ ಮನೆಯೊಳಗನೆ. ಈಗ ಅನ್ನಕ್ಕೆ ಇಡ್ಬೇಕಂತೇಳ್ರಿ ಪಿಲ್ಲು. ಇವ ಅಂತರೂ ಈಗ ಏನು ರೀ ಕಾಲಂತರೂ ಒಟ್ಟ ಮನಸ್ಸಲ್ಲಿ ಆಗಿಬಿಟ್ಟ ನನ್ನ ಮಗ, ಅದಕ್ಕೆ ಚಿಂತೆ ಬಿಟ್ಟೈತೆ ನನಗಂತ್ರೂ. ಜಳಕ ಮಾಡ್ಸೀನಿ ಅವ್ನಿಗೆ ಈಗ. ಸೊ ಈಗ ರೇಷನ್ ಅಕ್ಕಿ ನೋಡ್ರಿ, ಇವು ಹೊಲಸು ಭಾಳ ಇರ್ತಾವ್ರಿ, ಹಂಗಾಗಿ ಸ್ವಚ್ಛ ಮಾಡತ್ತೀನಿ ಈಗ. ಹಸನು ಮಾಡಿ 2-3 ಸರಿ ತೊಳೆದ ಮ್ಯಾಗ ಸಮಾಧಾನ ನನಗೆ. ಇವು ಸ್ವಲ್ಪ ಕಪ್ಪಗನೇ ಅದಾವ್ರಿ ಅಕ್ಕಿ, ಹಳೆ ಅಕ್ಕಿದ್ರೂ ಸ್ವಚ್ಛ ಇರ್ತಾವ್ರಿ. ಇವು ಹೊಲಸು ಭಾಳ ಅದಾವ, ಚಲೋ ಅಕ್ಕಿನೋ ಒಮ್ಮೆ ತೊಗೊಂಬಂದ್ರೆ ಆಯ್ತು ಅಂತೇಳಿ ಅನ್ಕತ ಇವು ನಡೀತಾವ್ರಿ. ಮೊದಲೆಲ್ಲ ಸಣ್ಣವ್ರಿದ್ದ ರೇಷನ್ ಅಕ್ಕಿನೇ ಉಣ್ತಿದ್ವಿ ರೀ. ಈಗ ಅದ್ರದ್ದು ರುಚಿ ಚಲೋ ಅಕ್ಕಿ ಊಟದ್ದು ಬರಲ್ಲ ನೋಡ್ರಿ. ರಾತ್ರಿ ರೇಷನ್ ಅಕ್ಕಿ ಅನ್ನ ತಂಗಳದು ಉಳ್ದಿರ್ತೈತೆ ನೋಡ್ರಿ, ಮುಂಜಾನೆದು ಅದೇ ನಮ್ಮವ್ವ ಒಗ್ಗರಣೆ ಹಾಕ್ಕೊಳ್ತಿದ್ರು, ಎಷ್ಟು ರುಚಿ ಬಡ್ದಾಡ್ ತಿಂತಿದ್ವಿ ನಾವು. ಈಗ ಏನು ಮಾಡಿದ್ರು ರುಚಿ ಬರಲ್ಲ.
ಮಮ್ಮಿ
ಓಯಪ್ಪ
ಬೌ
ಎಲ್ಲೈತಿ? ಅದೇನಲ್ಲ ಬಹು ಅಲ್ಲ ಅದು. ಸರಿ ನೋಡೋಣ ಏನೈತಿ. ಏ ಒಕ್ಕಡ್ತೀನ, ಅದು ಏನಾಗಲ್ಲ. ಎಷ್ಟು ಅನಿಸ್ತೀಯ ಪಿಲ್ಲು ನೋಡ್ರಿ, ಇಷ್ಟು ಧೈರ್ಯವಂತದ ನನ್ನ ಮಗ. ಅನ್ನಕ್ಕೆ ಇಟ್ಟು ನೋಡ್ರಿ, ಅಕ್ಕಿ ಹಸಿನ ಮಾಡಿ ಉಪ್ಪು ಹಾಕಿಟ್ಟಿನಿ. ತಳಗ ತಾಟ್ ಇಟ್ಟಿನಿ ರೀ. ರೇಷನ್ ಅಕ್ಕಿ ಲಗುಟು ಭಾಳ ಉಕ್ಕದು ಭಾಳ ರೀ ಅದು. ಅದಕ್ಕಂತ ಸ್ವಲ್ಪ ಸಣ್ಣ ಉರಿನೇ ನಾನು ಜಾಸ್ತಿ ಅಡುಗೆ ಮಾಡುವಂಥದ್ದು, ಸಣ್ಣ ಉರಿ ಇಟ್ಟ ಮಾಡ್ತೀನಿ ರೀ. ಸೊ ಉಕ್ಕಿದ್ರೂ ತಾಟ್ನೆ ಚಲ್ತದ್ರಿ, ಇಲ್ಲಿಕ್ಕಿದ್ರೆ ಫುಲ್ ಡೌನ್ ಅದಲ್ಲ, ಎಲ್ಲ ಚಲ್ಲಿ ಎಲ್ಲ ಹೊಲಸ ಆಗ್ಬಿಡ್ತದ್ರಿ. ಹಂಗೇನೆ ಈ ಕಡೆಗೆ ಬ್ಯಾಳೆಗೆ ನೋಡ್ರಿ, ಬ್ಯಾಳೆ ತೊಳೆದು ನೀರು ಹಾಕಿ ಮತ್ತು ಟಮಾಟೆ ಹಣ್ಣು ಎರಡು ಅಂದ್ರೆ ಎರಡೇ ಇದ್ದವು ರೀ. ನೋಡ್ರಿ, ಒಂದು ಸಣ್ಣದು ಒಂದು ದೊಡ್ಡದು ಟಮಾಟೆ ಇದ್ದು ಜವಾರಿ. ಸೊ ಹಾಗಾಗಿ ಈಗ ಅದನ್ನ ಕಟ್ ಮಾಡಿ ಹಾಕೀನಿ ರೀ. ಈಗ ಕುದಿಯೋಕೆ ಇಟ್ಬಿಡ್ತೀನಿ. ಸೊ ಅನ್ನ ಮತ್ತು ಸಾರು ಆಗ್ತದೆ ನೋಡ್ರಿ. ಹಿಟ್ಟನ್ನು ಕೂಡ ನಾದಿದ್ದು ಐತೆ ನೋಡ್ರಿ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಉಳ್ದೈತಿ, ಅದನ್ನ ಈಗ ಚಪಾತಿ ಮಾಡಿಬಿಡ್ತೀನಿ. ಜೋಳದ ಹಿಟ್ಟಿಲ್ರಿ, ಅದು ಬಿಸ್ಕೊಂಬರ್ಬೇಕು. ಸೊ ಇದ್ರ ಮ್ಯಾಗ ಈಗ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ ರೀ. ಏನಾದರೂ ಕೆಲಸ ಮಾಡ್ಬೇಕಂದ್ರೆ ತಲೆ ಒಂದು ಹುಳ್ಳುಳ್ಳು ಇತ್ತಪ್ಪ ಅಂದ್ರೆ ಒಂಥರ ವೈನಿನ ಅನ್ಸಲ್ರಿ, ಕಿರಿಕಿರಿ ಆದಂಗೆ ಅನ್ಸ್ಬಿಡ್ತು ನನಗಂತ್ರೂ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಮ್ಮ ಹೌಸ್ ವೈಫ್ ಹೆಣ್ಮಕ್ಳಿಗೆ ಇದೇ ಥರ ಆಗ್ತಿರ್ಬೋದನ ಅಂತ ಅನ್ಕೋತೀನಿ. ಯಾಕಂದ್ರೆ ನನ್ನ ಫ್ರೆಂಡ್ ಸರ್ಕಲ್ದೊಳಗೆ ಈಗ ಯೂಟ್ಯೂಬ್ ಫ್ರೆಂಡ್ಸ್ ಅವ್ರೆಲ್ಲರ ಜೊತೆಗೆ ಯಾವಾಗಾರ ಹಿಂಗೆ ಏನೋ ಕೆಲ್ಸದ ಬಗ್ಗೆ ಟಾಪಿಕ್ ಬಂದಾಗ ಸೊ ಇದು ಒಂದು ಕೂಡ ಒಂದು ಮಾತಾಡ್ತಿರ್ತೀವಿ. ತುರ್ಬ ಹಾಕ್ಕೊಂಡು ಆ ಕಡೆ ಬಿಗ್ತಾ ಬಿಗುದು ಹಾಕ್ಕೊಂಡ್ವಿ ಅಂದ್ರೆ ಉಳ್ದದ ಕೆಲಸ ಮಾಡಕ್ಕೆ ಒಂಥರ ನಿಂಪಣಾಗುತ್ರಿ, ಇಲ್ಲಿಕಂದ್ರೆ ಸೀಗ್ರಿಟ್ಟಂಗೆ ಆಗ್ತದ್ರಿ ಅಂತೇಳಿ ಒಂಥರ ಸೆಕೆ ಸೆಕೆ ಅಂದಂಗಾಗಿ ವೈನಿನ ಅನ್ಸಂಗಿಲ್ರಿ. ನಾನು ನೀವು ನೋಡ್ತಿರ್ತಿದ್ದಿ ದಿನ ಇದೇ ಥರನೇ ಹೇರ್ ಸ್ಟೈಲ್ ಇರ್ತ. ಹಳೆ ಮನೆ ಇದ್ದಾಗ ಸ್ವಲ್ಪ ಬೆಟರ್ ರೀ, ನಾನು ಫುಲ್ ಬೇರೆ ಬೇರೆ ಥರದ್ದು ಹೇರ್ ಸ್ಟೈಲ್ ಅದೆಲ್ಲ ಮಾಡಿಕೊಂಡು ಚೆನ್ನಾಗಿ ಇದು ರೆಡಿ ಆಗ್ತಿದ್ದೆ. ಬಟ್ ಇಲ್ಲಿ ಕೂದಲ ಭಾಳ ಉಚ್ಚಾಕತ್ಬಿಟ್ಟಾವ ನೋಡ್ರಿ, ಅದಕ್ಕಂತೇಳಿ ಬ್ಯಾಸರ. ಈಗ ಒಂದು ಸರಿ ಈ ಥರ ಹಿಕ್ಕು ಬಿಡಿಸ್ಕೊಂಡು ತುರ್ಬ ಕಟ್ಕೊಂಡೆ ಅಂತಂದ್ರೆ ಮತ್ತು ನಾಳೆಗೆ ಸೇರಿರಿ. ಅವ್ರು ಮತ್ತೆ ಎಲ್ಲಿಗಾರ ಮನೆ ಕಡೆ ಅದು ಹೋಗೋದಿತ್ತಂದ್ರೂ ಇಷ್ಟ ತೊಗೊಂಡು ಇಷ್ಟ ಹಾಕೊಂಡು ಹೋಗ್ತೀನಿ ರೀ ನಾನು. ಮತ್ತು ಮುಖ ಎಲ್ಲ ಆಯ್ತು ನೋಡ್ರಿ ಸೇರಿ ಅಂದ್ರೂ ಮತ್ತೆ ಇಷ್ಟು ಕೂದಲ ಲಾಸ್ ಆಗತ್ತ ನೋಡ್ರಿ ಫ್ರೆಂಡ್ಸ.
ते तूच करायचं.
ಇವ್ವ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ ದಯವಿಟ್ಟು.
मम्मी, ते मग ते मीशोमध्ये ते ना.
ಸೊ ಫ್ರೆಂಡ್ಸ್, ಈಗ ಅನ್ನನ ಕೂಡ ಕುದಿಯಕತ್ತದ್ರಿ. ಕುಕ್ಕರು ಕೂಡ ಹಚ್ಚೀನಿ. ಆ ಗ್ಯಾಪ್ ನಾನು ತಲೆ ಬಾಚ್ಕೊಂಡೆ. ಮತ್ತು ಇನ್ನು ಚಪಾತಿನೂ ಮಾಡೋದನ್ನ ಐತ್ರಿ. ಬೆಳ್ಳುಳ್ಳಿ ಇಲ್ಲ, ಮೊದಲು ಬೆಳ್ಳುಳ್ಳಿದೆಲ್ಲ ಸುಲ್ಕೋಬೇಕಾ. ಉಗುರೊಂದು ನಂಗೆ ಭಾಳ ಇಲ್ರಿ ಫ್ರೆಂಡ್ಸ, ಹಂಗಾಗಿ ಬೆಳ್ಳುಳ್ಳಿ ಸುಲಿಬೇಕಂದ್ರೆ ದೊಡ್ಡ ಜಡ ಆಗಿಬಿಟ್ರೈತಿ ನನಗಂತ್ರೂ. ಸೊ ಮತ್ತೇನು ಮಾಡ್ಬೇಕು ಈಗ? ಹಾಂ.
दीदी संग मैं दोनों करता हूँ.
ಏನಪ್ಪ?
दीदी संग मैं दोनों.
मला पण होत नाही, मला पण नाही आहे बघ.
ಶಾಣೆ ಇದ್ರಿ ನೋಡ್ರಿ. ಬರ್ರಿ ಸಾರು ಮಾಡೋಣ.
मला बी नाही बघ मी कसं करते.
ಚಪಾತಿ ರೀ, ಚಟ್ನಿ ಇತ್ತು, ಹಂಗೆ ಚಟ್ನಿ ಮೊಸರು ತೊಂಬಂದಾರ ಯಜಮಾನ್ರು. ಚಟ್ನಿ, ಮೊಸರು, ಚಪಾತಿ, ಅನ್ನ, ಬ್ಯಾಳೆ ಸಾರು ನೋಡ್ರಿ. ದಾಲ್ ಥರ ಮಾಡೀನಿ, ಚಪಾತಿಗೂ ಅನ್ನಕ್ಕೂ ಆಗುತ್ತಂತೇಳಿ. ಚಪಾತಿ ತಗೋ ಚಪಾತಿ. ಚಟ್ನಿ ಮೊಸರು ಅಲ್ಲೇ ಅಂತ್ರಿ, ದಾಲ್ ಹಾಕ್ಕೊಂತಾಳಂತ. ಅವನಿಗೆ ಅದೇ ಬೇಕಂತ, ಒಬ್ರಿಗೆ ಏನು ಬೇಕು ಎಲ್ಲರಿಗೆ ಅದೇ. ಹ್ಞೂ ಅಲ್ಲಿ ಕೂತೀನ ತಳ ಬಂದಾನ್ ಬಿಡ್ರಿ, ಇಲ್ಲ ಕುಂದ್ರಲಿ ಈಗ ಒಂದು. ಕರುಣಿ ಬರ್ರಿ ಊಟ ಮಾಡಮ್ ಎಲ್ಲರೂ. ನಮ್ಮದು ಊಟ ಅದೆಲ್ಲನೂ ಕೂಡ ಆಯ್ತು ನೋಡ್ರಿ. ಯಜಮಾನ್ರು ಕೂಡ ಹೋದ್ರ. ಗಾಳಿ ಅಂತೂ ಇಷ್ಟು ಬಿಟ್ಟೈತಂದ್ರ ನೋಡ್ತಿರ್ಬೋದು ನೀವು ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ. ಮನೆ ಒಳಗೆ ಕುಂತ್ರೆ ಗೊತ್ತಾಗಂಗಿಲ್ರಿ, ಹೊರಗೆ ಬಂದ್ರೆ ಇಲ್ಲಿ ವಾತಾವರಣ ಎಲ್ಲ ನೇಚರ್ ಚಂದ ಐತೆ ನೋಡ್ರಿ. ಇಲ್ಲಿ ಒಂಥರ ಹಳ್ಳಿ ವಾತಾವರಣನೇ ಕಾಣಿಸುತ್ತೆ ನನಗೆ. ಇಲ್ಲಿ ಮ್ಯಾಗಿ ಮ್ಯಾಗ ಸುತ್ತಮುತ್ತ ಗಿಡಗಳು ಗಿಡಗಳು ಹಿಂಗೆ ಬಾಗ್ ಹಿಂಗೆ ತೇಲ್ತಾವ ನೋಡ್ರಿ. ಇದು ಗಿಡಗಳೆಲ್ಲ ಯಾವ ಪರಿ ಇದಾಗ್ತಾವ್ರಿ. ಫುಲ್ ಗಾಳಿ ಗಾಳಿ ಬಿಟ್ಟೈತಂತ ಕ್ಯಾಮ್ರಾ ಆನ್ ಮಾಡಿದ್ರ ಕಮ್ಮತ್ ನಾವು ಲಕ್ಷ್ಮಿ. ಕ್ಯಾಮ್ರಾ ಆನ್ ಮಾಡೋಣ ಗಾಳಿ ಕಮ್ಮತ್ತು. ಸೊ ಫ್ರೆಂಡ್ಸ್, ಲಕ್ಷ್ಮಿ ಹೋಗ್ಯಾಕತ್ತಾಳ ನೋಡ್ರಿ. ಇಬ್ರು ಕೂಡ ಜೊತೆಗೆ ಹೋಗಿತ್ತಿದ್ವಿ. ಈ ಸದ್ಯ ನನಗೆ ಊಟ ಮಾಡೀನಿ, ಸ್ವಲ್ಪ ಮುಕ್ಕೊಂಡು ಹೇಳ್ತೀನಿ, ಆರಾಮ್ ಅನ್ಸುತ್ರಿ. ಮತ್ತು ಆಮೇಲೆ ಉಳ್ದ ಕೆಲಸ ಮಾಡ್ತೀನಂತ. ದಿನ ಮಾಡಿದ್ ಮಾಡೋದೇ ಇರ್ತಾ. ಲಕ್ಷ್ಮೀದು ಇವತ್ತು ಹೊತ್ತಾಗೈತಿ. ಆಕಿ ಆ ಕಡೆ ಅವ್ರದ್ದು ಬೇಕ್ರಿ ಕಡೆ ಹೋಗಿದ್ಲಂತ್ರಿ, ಹಾಗಾಗಿ ಒಗ್ಯಾಣ ನುಗ್ಗಕತ್ತಾಳ. ಈ ಕಡೆ ಪೇರು ಗಿಡ ಇದ್ರೂ ಒಂದಿನ ನಾವೇನು ತಿನ್ನಲೇ ಇಲ್ಲ. ಕರೇನಾರ ಲಕ್ಷ್ಮಿ? ಮೊನ್ನೆ ಒಂದು ಎಂತ ಚೆನ್ನಾಗಿತ್ರ ಬೀತೇನ. ಭಾಳ ಗುಂಪದಂಗೆ ಆಗೈತ್ಲಾ, ಸೊಳ್ಳೆ ಭಾಳ ಆತಾವ ಲಕ್ಷ್ಮಿ. ಅದಕ್ಕೆ ಜರ ಗಾಳಿ ಆಡ್ಬೇಕವ, ಇರ್ಲಿಕ್ಕಂದ್ರೆ ಈ ಮಳಿಗೆ ಮಾಡಕ್ಕ ಸೊಳ್ಳಿ ಡಾಸ ಎರಡು ಒಂದೇ ಬಿಡ್ರಿ. ಈ ಕಡೆ ಡಾಸ್ ಅಂತಾರ, ನಾವು ಸೊಳ್ಳೆ ಅಂತೀವಿ. ದ್ವಾಮಾರಿ ದಾಮಾರಿ ಭಾಳ ಹೌದಿಲ್ಲ. ಮಳೆಗೆ ಒಣಗಿ ಒಣಗಿ ಒಣಗ್ದಂಗೆ ಎಷ್ಟು ಚಂದ ಕಾಣ್ಸಕತ್ತದಲ್ಲ. ನಿನ್ನೆಲ್ಲ ಹುಡುಗಿನೇವ.
ಮುಂಜಾನೆ ಇತ್ತು ಯಾವಾಗ ಹುಡುಗಿಯೇನು?
ಇವತ್ತು ಮುಂಜಾನೆ ನೀ ಯಾವ ನೋಡಿದಿ? ನಿನ್ನ ರಾತ್ರಿನೇ ಹುಡುಗಿನಿ. ಸ್ವಲ್ಪ ನಿಂತಿದ್ದು ನೀರಲ್ಲಿ ಎಲ್ಲ ಎಲ್ಲ ಗುಂಪಿ ಮಾಡಿ ಅಷ್ಟು ಕಸ ಅಲ್ಲಿ ತುಂಬಿನಿ, ಮತ್ತೆ ಬಿದ್ದದ ನೋಡಿ.
ಮುಂಜಾನೆ ಬಂದಿದ್ನ.
ಸ್ವಲ್ಪ ಇದ್ದು ನೀರ ಈಗ ಬಿಸ್ಲಿಗೆ ಒಣಗೈತೆ. ಆದ್ರ ಎರಡು ಸ್ವಚ್ಛಗೈತೆ ನೋಡೋದು. ಹುಳ ಅಂದ್ರೆ ಹೆಂಗೆ ಗುಬ್ಬು ಗುಬ್ಬು ಅನ್ನಂಗೆ ಅನ್ನಕತ್ತಿದ್ವು ಅಲ್ಲಿ. ಅಷ್ಟು ನೀರು ಹೆಂಗೆ ಒಣಗ್ತಾವ ತಂಗಿ. ಇವತ್ತರ ಬಿದ್ದದ ಬಿಸಿಲು ಜರ ಚಂದಾಗಿ. ಸೊ ನಿನ್ನ ಹುಡುಗಿನಿ ಇವತ್ತು ಮುಂಜಾನೆ ನೀರಿದ್ದು ಬಿಸಿಲೈತ್ ಬಿಡ.
ಇವತ್ತು ಹುಡುಗಿ ಅನಸ್ತು ನಂಗ. ಹೇಳನೆ ಬಂದಿದ್ ಹಾಕಿದ್ರ.
ಸ್ವಲ್ಪ ನಿಂತಿದ್ದು ಯಾಕೋ ಒಳ್ಳೆ ಮಳೆ ಬರ್ತಾವಲ್ಲ, ಭಾಳ ಹುಡುಗಿದ್ರೆ ಹೊಟ್ಟೆ ಬ್ಯಾನ್ ಆಗತ್ತಂತೇಳಿ ಅಷ್ಟು ಹುಡುಗಿ ಎಲ್ಲ ಸ್ವಲ್ಪ ತಪ್ಲ ಗಿಪ್ಲ ಆಗೈತಿ. ಈಗ ಅಲ್ಲೊಂದು ಸ್ವಲ್ಪ ಜಮಾ ಮಾಡಿ ನೋಡಿ ಮುಂದೆ. ಊಟ ಆಗೈತಿ?
ಹಾ, ಆಗೈತಿ. ಊಟ.
ಮಾಡ್ದ ಭಾಂಡೆ ತಿಕ್ಲಿಕತ್ತಿದ್ದ, ಅರ್ಧ ಭಾಂಡೆ ತಿಕ್ಕಿದ.
ಹಾಂ.
ಮತ್ ಪಪ್ಪ ಫೋನ್ ಹಚ್ಚಿದ್ರು, ಬಂದೆವು ಬಸ್ ಸ್ಟ್ಯಾಂಡ್ ಅಂತ ಹೇಳಿ.
ಹಾಂ.
ಮತ್ ಹೋಗಿ ಬಂದ.
ನಿಮ್ಮ ಅತ್ತೆ ಎಲ್ಲಾರ?
ಹಾ.
ನಿಮ್ಮ ಅತ್ತಿ?
ಬೇಬಿ ಕಡೆ ಹೋಗ್ಯಾರ.
ಆಯ್ತು ರೀ. ನಾ ಆ ಕಡೆ ಹೋದ್ರೆ ಲಕ್ಷ್ಮಿಗೆ ಈಗ ಏನಂತಾರ, ರುಚಿ ಹತ್ತೈತಿ.
ಹಾ, ಬರೋಣ ಆತದ.
ಬಣ ಬಣ ನನಗೂ ಆಗುತ್ತಾ ಕರೆ ನಿನಗೂ ಆಗುತ್ತಾ? ಇಲ್ಲಿ ಹೊರ ಮ್ಯಾಗ ಒಗ್ಯಾಣ ಒಗ್ಯದ್ ಚಂದಲ್ಲ ಒಂಥರ, ನಿನಗೂ ಹಿಂಗೆ ಇಷ್ಟ ಆಗುತ್ತಾ?
ಹ್ಮ್.
ಇಬ್ಬರು ಕುಂತು ಒಗದ್ರ ಅಕ್ಕಿತ್ರಿ. ಸದ್ದಿ ನನಗೆ ಊಟ ಮಾಡಿ ಸ್ವಲ್ಪ ಮುಕ್ಕೊಂಡೆ ಅಂದ್ರೆ ಗುಳ್ಗಿ ತೊಗೊಂಡಿಲ್ಲ, ಸ್ವಲ್ಪ ಗುಳ್ಗಿ ತೊಗೊಂಡ್ ಮ್ಯಾಗ ಒಂದು ಗಳಿಗೆ ನಿದ್ದೆ ಮಾಡಿದ್ರೆ ಆರಾಮ ಅನ್ಸುತ್ತ, ಹೌದಿಲ್ಲ?
ಹ್ಮ್.
ಅಡಿ ಒಡಿ ಚಪಾಟಿ ದಬ ದಬ ಹಾಕಿ ಬಡಿ. ನಾಳೆಗೆಲ್ಲ ಉಳ್ದು ಎಲ್ಲ ಇಷ್ಟು ದಿನ ದಿನ ಯೂಸಿನ ಅಷ್ಟೇ ಒಗದಾಕಿನಿ, ಎಕ್ಸ್ಟ್ರಾ ಇದು ಹಾಕಿಲ್ಲ.
ಹ್ಮ್.
ಬೆಡ್ಶೀಟ್ ಗಿಡ್ಶೀಟ್ ಎಲ್ಲ ನಾಳೆ ಮುಂಜಾನೆನೇ.
ಎಟ್ಟಕ್ ಹೋಗಿತ್ತಿದ್ದೀನಿ?
ನಂದು ಪತ್ಗೆಡ್ ಪತ್ತರ.
ಪತ್ತಾರ.
ಹಾಂ, ಯಾಕಂದ್ರೆ ಇದು ಮನಿದು ಕೆಲಸ, ಯೂಟ್ಯೂಬ್ದು ವಿಡಿಯೋದು ಯಾವಾಗ ಟೈಮ್ ಈಗ ಆಗಲೇ ಅನ್ಕೊಂಡಿನಿ, ಇವಾಗ ಸ್ವಲ್ಪ ಹೊರಪಾಗೈತವ ಪಟ ಪಟ ಎಲ್ಲಾನು ಒಗದು ಒಣಕಿದ್ರೆ ತರಿಬಿ ಅಂತೇಳಿ.
ಹಾ. ಹ್ಮ್.
ಫೋನ್ ಬಂತು, ಮತ್ತು ಹೊಸ ಚಾನಲ್ದು ಇನ್ನೊಂದು ಸ್ವಲ್ಪ ಕೆಲಸ ಇತ್ತು,
ಹಾ.
ಅದಿಷ್ಟು ಮಾಡೋದ್ರಾಗ ಲೇಟನೇ ಆಗ್ಬಿಡ್ತು.
ಒಂದ್ ಮಾಡ್ಲಕ್ ಹೋದ್ರ ಒಂದ್ ಕುಂದಿರ್ತದೆ ಎಲ್ಲ.
ಹ್ಞೂ, ಒಂದು ಮಾಡಿದ್ರೆ ಒಂದು ಉಳಿತೈತಿ. ಇದು ಯೂಟ್ಯೂಬ್ದು ಕೆಲಸನೇ ಇಲ್ಲ ನಮ್ಗೆ, ರೆಸ್ಟ್ ಇಲ್ಲಿ ಸದ್ಯ. ಯೂಟ್ಯೂಬ್ದು ವಿಡಿಯೋ ಬಿಟ್ರೆ ಮನೆ ಕೆಲಸ, ಮನಿದು ಬಿಟ್ರೆ ಯೂಟ್ಯೂಬ್ದು. ಸೊ ಇವಾಗ ಗಾಳಿ ಅಂತೂ ಮಸ್ತ್ ಐತ್ರಿ. ಇವಂದು ಪಿಲ್ಯಾಗ ಈಗ ಯಾಕ ಸೊಗಸನೇ ಇಲ್ಲ, ಅವನಿಗೆ ಯಾಕ ಕಮ್ಮಿನ ಅನ್ಸವಲ್ತು ಲಕ್ಷ್ಮಿ,
ಹಾ, ಏನ್ ಕೇಳ್ಬೇಕು ಆಗಿಲ್ಲ.
ಕಮ್ಮಿ ಆಗಿಲ್ಲ ನೋಡಲ್ಲ ಆಡಿ.
2-3 ದಿನ ಆಯ್ತಲ್ಲ.
ಹಾಂ, ಕಮ್ಮ ಒಬ್ಬೊಬ್ರಿಗೆ ಲಗುಟ್ ಕಮ್ಮಿ ಆಗುತ್ತಾ, ಒಬ್ಬೊಬ್ರಿಗೆ ಲೇಟ್ ಆಗುತ್ತ.
ಹ್ಮ್.
ಶುಕ್ರವಾರ ಇಂಜೆಕ್ಷನ್.
ನೋಡಿ ಹೆಂಗೆ ಕೂತ ನೋಡಲ್ಲಿ, ಅಲ್ಲಿ ಆಡಿ ತಗೊಂಡು ಹೆಂಗೆ ಮಾಡತ್ತ ನೋಡು. ಕಾಮಿಡಿ ಪೀಸ್ ಅದನ ಪಿಲ್ಯ, ಹೌದಿಲ್ಲ? ಹಾ ಪಿಲ್ಯ.
ಅದಕ್ಕೇನು ಅಂತ ಕೂತಾನ ಮಾನ್ವಿಕ ಬರಲ್ಲವ.
ಅಯ್ಯ, ಈಗ ನೀ ನಾ ಬಿಟ್ನಂದ್ರೆ ನೀನು ಕೂಡ ಮಾತು ಹೆಂಗೆ ಹಸ್ತ ನೋಡವ ಈಗ, ಹೌದಿಲ್ಲ ಪಿಲ್ಯ?
ಹಾ.
ಮಾಮಿ ಕೂಡ
ಯಾರು ಇರ್ಬಾರ್ದು, ಯಾರು ಇದ್ರು ಮಾತಾಡಲ್ಲಮ್ಮ.
ನಾಚಿಗೆ ಭಾಳ ಅವಂಗ.
ಒಬ್ನೇ ಇರ್ಬೇಕಮ್ಮ, ನಾವ್ ಒಬ್ಬಕ್ನೇ ಇರ್ಬೇಕಂದ್ರ ಮಾತಾಡ್ತಾರ.
ಹಾಂ, ಮಾಮಿ ಕೂಡ ಒಬ್ಬನೇ ಪರ್ಸ್ನಲ್ ಆಗಿ ಮಾತಾಡ್ತಾನ್ರಿ ಅವ.
ಸಪ್ರೇಟ್. ಅತ್ತಿದು ಹಳಂದ ಮಾತುಗಳು.
ಪರ್ಸ್ನಲ್ ಅತ್ತಿ ಹಳೇನ್ ಮಾತು, ಪರ್ಸ್ನಲ್ ಟಾಕಿಂಗ್ ರೀ.
ದಾರಿಗೆ ಅದಕ್ಕ.
ಅದೇ ಅದೇ ಅಂತೀನಲ್ಲ, ನಾಳೆ ಮಗಳು ಕೊಡ್ತೀವಿ ಅಂತೇಳಿ ಮಾಡ್ತಾನೆ ನಿಂಗೆ ಈಗೇ.
ಈಗ ರಮಿಸ್ತಾನ.
ಏನು
ಅದಕ್ಕೆ ಮಗಳು ಕೊಡ್ತೀರ ರಮಿಸ್ತಿರ್ತಾನ.
ಮಗಳು ಕೊಡ್ತಾಳ್ರಿ ಲಕ್ಷ್ಮಿ ಪಿಲ್ಯಾಗ ಅಂತೇಳಿ ಮಾಲಿಶ್ ಹೀಗೆ ಏನಂತಾರೆ, ಏನಂತೀರಿ ಏವ
ಬೆಣ್ಣೆ ಹಚ್ಚಕತ್ತಾನ.
ಬೆಣ್ಣೆ ಹಚ್ಚಕತ್ತಾನ, ಇಂಪ್ರೆಸ್ ಮಾಡತ್ತಾನ ಮಾಮಿಗೆ.
ಮಾಮಿ ಮಾಡೋದಿಲ್ಲ, ಮಾಮಿ ಮಗಳಿಗೆ ಇಂಪ್ರೆಸ್
ಮಾಮಿಗೆ ಇಂಪ್ರೆಸ್ ಮಾಡಿದ್ರು ಮತ್ತೆ ಮಗಳು ಕೊಡ್ತಿದ್ದೆಲ್ಲ.
ಮಾಮಿಗೆ ಇಂಪ್ರೆಸ್.
ಮಾಮ ಇಂಪ್ರೆಸ್ ಮಾಡ್ತಾನ ಮಾಮಿಗ, ಖರೆ ಮಾಮಿಗೆ ನೀ ಇವ ಇಂಪ್ರೆಸ್ ಮಾಡ್ರೆ ನೀ ಮಗಳು ಕೊಡ್ತಿಯಲ್ಲ.
ನಮ್ದು ಏನ್ ನಡೆಯಲ್ಲಪ್ಪ, ನಮ್ಮ ಮಕ್ಕಳು ಹೆಂಗಿರ್ತದ ಹಂಗೆ ನಾವು ಕೇಳಿದ್ವಿ ಅಂತೇಳಿ ನಮ್ಮ ಮಕ್ಳು ಕೇಳ್ತಾರ ಮಾತಾ.
ನೋಡ್ರಿ ಹುಡುಗಾಟಗಳು ನಮ್ಮ ಕನ್ನಡದು ಮಂದಿದು ಈ ಥರ ಇರ್ತಾವ್ರಿ ಫ್ರೆಂಡ್ಸ. ಮತ್ತು ರಿಯಲ್ ಅನ್ಕೋಬೇಡ್ರಿ, ಮತ್ತು ಖರೇನೆ ಲಕ್ಷ್ಮಿ
ಕಾಮಿಡಿ ಮಾಡತ್ತೇವಪ್ಪ ಟೈಮ್ ಪಾಸಿಗೆ.
ಕಾಮಿಡಿ ರೀ. ಹಾಂ, ಕಾಮಿಡಿ ನೋಡ್ರಿ, ಮತ್ತೇನಿಲ್ಲ. ಅರ್ಧ ಒಗ್ಗರಣೆ ಹಾಕಿ ಬಂದು ಲಕ್ಷ್ಮಿ ಈಗ ಮಾಡಿದ್ರೆ ಅಂದು ಅಕ್ಕಿತ್ತು. ಈಗ ಊಟ ಮಾಡೀನಿ ರೀ, ಒಟ್ಟು ವಜ್ಜದಂಗೆ ಆಗ್ಬಿಟ್ಟೈತಿ ಸದ್ಯಕ್ಕೆ. ಮಾಡಾಕತ್ತೀವಿ ಅಂದ್ ದಬ್ಬ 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 ಮಾಡಿಬಿಡ್ತೀವಿ. ಬ್ಯಾಸ್ರ ಆತು ಅಂದ್ರೆ ಇನ್ನು ದಿನ ಹೊರಗೆ ಹೋಗೋ ಕೆಲಸ ಇರ್ತೈತ್ರಿ. ಈಗ 2 ದಿನ ಮನ್ಯಾಗ ಅದೀವಿ, ಮತ್ತು ನಾಳೆಲಿಂತ ಕೆಲಸ ಚಾಲು ಲಕ್ಷ್ಮಿ.
ಹೌದಾ?
ಇನ್ನು ಭಾಳ ದಿನ ಉಳ್ದಿಲ್ಲಲ್ಲ.
ಹ್ಮ್.
ಹೌದು,
ಹಾ.
ಹಾ.
12 ದಿನ ಅಲ್ಲ,
ಈ ಕಡೆ 3, ಆ ಕಡೆ 8, 11 ದಿನ. 12 ಇಲ್ಲ, 10 ದಿನ ಹಿಡಿಯೋದು. ಒಂದ್ ದಿನ ಏನ್ ಹಿಡಿತದ್ರದ್ದು ಓಪನ್.
ಇನ್ನೊಂದು 10 ದಿನ ಹಿಡಿಬೇಕು ನೋಡ್ರಿ ನಾವು ಅಷ್ಟೇ. ಯಾಕಂದ್ರೆ ಓಪ್ಲಿಂಗ್ ದಿನ ಒಂದು ಅಡ್ವಾನ್ಸ್ ಒಂದಿನ ಬಿಡ್ಬೇಕು. 8-10 ದಿನ ನೋಡ್ರಿ ಎಷ್ಟು ಮಾಡ್ತೀವಿ ಎಷ್ಟು ಇಲ್ಲಿ ಕೆಲ್ಸಗಳು ಓಡಾಡ್ಕೋತ ಮಾಡ್ಕೋತ ನಡ್ದೈತಿ ಫ್ರೆಂಡ್ಸ. ನಿಮ್ಮ ಜೊತೆಗೆ ಇನ್ನೂ ಒಂದು ವಿಷಯದ ಬಗ್ಗೆ ಶೇರ್ ಮಾಡ್ಕೋಬೇಕಾ, ಸ್ವಲ್ಪ ನಿದ್ದೆ ಮಾಡಿ ಹೇಳ್ತೀವಿ. ಗುಳ್ಗೆ ತೊಗೊಂಡು ನೋಡ್ರಿ, ಅದು ಹೆಂಗಾಗಿತ್ತಂದ್ರೆ ಸ್ವಲ್ಪ ಇಲ್ಲಿ ಬೆಳಗ್ಗೆ ಊಟ ಮಾಡೋಣ ನಾಷ್ಟ ಮಾಡ್ತಿದ್ವಿ, ಗುಳ್ಗೆ ತೊಗೋತಿದ್ವಿ. ಮತ್ತು ಮಧ್ಯಾಹ್ನ ಊಟ ಮಾಡಿಕೊಂಡು ಪಿಲ್ಲಾನ ಹಾಗೆ ಕರ್ಕೊಂಡು ಫರ್ನಿಚರ್ ಕೆಲಸ ನಡೆದಾಗ ಅಲ್ಲಿ ಹೋಗ್ತಿದ್ವಿ ನೋಡ್ರಿ. ಅದು ನಿದ್ದೆ ಭಾಳ ಬರ್ತರಿ ಗುಳ್ಗೆ ತೊಗೊಳಣ, ಸ್ವಲ್ಪ ಮುಕ್ಕೊಂಡು ರಿಲ್ಯಾಕ್ಸ್ ಆಗುತ್ತೆ. ಅಲ್ಲಿ ಕೆಲ್ಸದ ನಡ್ಬರ್ಕ್ ಹೋಗಿ ಅಲ್ಲಿ ಮನ್ಯಾಗ ಕುಂತು ಬಿಡ್ತಿದ್ನಲ್ಲ, ಈ ಕಡೆ ನಿದ್ದೆ ಕಟ್ಟಿದಂಗೆ ಆಗಿ ಕಂಟ್ರೋಲ್ ಮಾಡಿ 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 ಒಂಥರ ಅದು ಯಾಕೋ ಸುಸ್ತದಂಗೆ ಆಗಿ ಬಾಡಿನೇ ಒಂಥರ ಕಲರ್ ಆಗಲಿ ಮತ್ತು ಸ್ವಲ್ಪ ವೇಟನ್ನು ಕೂಡ ಸ್ವಲ್ಪ ಲಾಸ್ ಆಗಕತ್ತೈತ್ರಿ ನನಗೆ ಡ್ರೆಸ್ ಮ್ಯಾಗ, ಅದು ಗೊತ್ತಾಗತ್ತದ. ನೀವು ಕೂಡ ಕಮೆಂಟ್ ಮಾಡತ್ತಿದ್ರಿ. ಈಗ ನಿದ್ದೆ ಮಾಡಿ ಎದ್ದು ಸಿಗೋಣ. ರಾತ್ರಿಗೆ ಮತ್ತು ವಿಡಿಯೋನ ಶುರು ಮಾಡ್ಕೊಂಡಿದ್ವಿ ನೋಡ್ರಿ. ಎಲ್ಲ ಫ್ರೆಶ್ ಆಗಿ ಇದ್ರ ಮುಂದೆ ದೀಪದನ್ನೆಲ್ಲ ಹಚ್ಚಿ ಒಂಥರ ಖುಷಿ ಮತ್ತು ಮನ್ಸು ನಿರಾ ಅಂತ ಅನ್ಸಕತ್ತೈತ್ರಿ. ಸೊ ಇವಾಗ ಒಂದು ದೊಡ್ಡ ಕೆಲಸ ಐತಿ, ಸೊ ಅದನ್ನು ಕೂಡ ಮಾಡಬೇಕು. ಅದಕ್ಕಿಂತ ಮುಂಚೆಕ ನಿಮ್ಗೆ ಇನ್ನೊಂದು ವಿಷಯದ ಬಗ್ಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇವತ್ತು ಬೆಳಿಗ್ಗೆಯಿಂದ ಮಳೆ ಅನ್ನೋದು ಇದ್ದಿದ್ದಿಲ್ರಿ, ಮತ್ತು ಇವಾಗ ಸಣ್ಣಗ ಚಾಲು ಆಗೈತೆ ನೋಡ್ರಿ. ಇನ್ನೊಂದು ಏನಪ್ಪ ಅಂತಂದ್ರೆ ನಿನ್ನೆ ಹಾಕಿರುವಂಥ ವಿಡಿಯೋಗೆ ಭಾಳ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನನ್ನ ಮನ್ಸ್ನಾಗ ಏನೈತೆ ನೋಡ್ರಿ ಅದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿರಿ. ನಮ್ಮ ಅತ್ತೆಯರ್ದು ಕ್ಯಾನ್ಸಲ್ ಆಗೈತಿ, ಯಾಕಂದ್ರೆ ಅವ್ರಿಗೆ ಇವಾಗ ಸದ್ಯಕ್ಕೆ ಮಾಡುವಂಥ ಸಿಚುವೇಶನ್ ಇಲ್ಲ. ಅವ್ರದ್ದು ಒಂಥರ ಹೆಂಗಾಗೈತಂದ್ರೆ ಪಾಪ ಈ ಕಡೆ ಮಾಡಿದ್ರೆ ಹೆಂಗೆ ಬಿಟ್ರೆ ಹೆಂಗೆ ಅನ್ನೋ ಥರ ಆಗೈತಿ. ಸೊ ಹಾಗಾಗಿ ಏನು ಪ್ರಾಬ್ಲಮ್ ಅಂತಂತೇಳಿ ನಾನು ಹೇಳೋಕ್ಕಾಗಲ್ಲ ಅಂತಲೇ ಆಲ್ರೆಡಿ ಹೇಳಿದ್ದೆ. ಸೊ ನೀವು ಕೂಡ ಅದೇ ಡೇಟಿಗೆ ಫಿಕ್ಸ್ ಮಾಡಿಬಿಡ್ರಿ ಸಿಂಪಲ್ ಆಗಿನೂ ಅಂತ ಹೇಳಕತ್ತಿದ್ರಿ. ನಾವು ಫಸ್ಟೇ ಸಿಂಪಲ್ ಆಗಿನೇ ಮಾಡಿದ್ರೆ ಆಯ್ತು ಅಂತೇಳಿ ಇಬ್ಬರು ಸೇರಿ ಮಾಡಿದ್ರೆ ನಾವು ಪರಿಸ್ಥಿತಿ ನಾವು ದುಡ್ದು ಉಣ್ಣರ್ರಿ, ಹಾಗಾಗಿ ಸಿಂಪಲ್ ಆಗನೇ ಕಡಿಮೆ ಜನರನ್ನೇ ಕರೆದು ಮಾಡ್ಬೇಕಂತೇನೆ ಅನ್ಕೊಂಡಿದ್ವಿ. ಸೊ ಇವಾಗ ಮತ್ತು ಅವ್ರದ್ದು ಏನಂತಂದ್ರೆ ಎಲ್ಲ ನಾನು ಕೂಡ ನೋಡಿದೆ ರೀ ಸಿಚುವೇಶನ್ ಎಲ್ಲನೂ ಕೂಡ. ಹಾಗಾಗಿ ಮತ್ತು ಹಾಗಾಗಿ ಇಲ್ಲವ ನಮ್ದು ಅವತ್ತು ಅವ್ರು ಏನೈತಿ ಅವತ್ತು ಕ್ಯಾನ್ಸಲ್ ಮಾಡ್ಕೊಂಡಿರಂತಂದ್ರೆ ಖರ್ಚಿನಾಗ ಇಲ್ರಿ, ಜಸ್ಟ್ ಸತ್ಯನಾರಾಯಣ ಪೂಜೆ ಹಚ್ಚಿ ಹೋಗೋರು ಅದಾರ. ಮತ್ತು ಒಂದು ವರ್ಷ 6 ತಿಂಗಳು ಬಿಟ್ಟು ಮತ್ತೆ ಮಾಡ್ತಾರಂತ ಅವರು ಅನುಕೂಲ ಆದ್ಮ್ಯಾಗ.
शिस्त करूनच द्यायचं नाही.
ಸೊ ಇವಾಗ ಏನೈತಿ, ನಾನು ಕೆಲವು ವಿಚಾರಗಳ ಬಗ್ಗೆ ಡಿಸ್ಕಸ್ ಮಾಡಿದೆ, ಎಲ್ಲ ಮಾಡಿದೆ.
शिवून घालून
ಮುಂದೆ ಅದೇ ನಿಮ್ಗೆ ಮುಂದೆ ಪೋಸ್ಟ್ಪೋನ್ ಮಾಡಿದ್ರು ಕೂಡ ಯಾವ ಥರ ಐತಿ ಸಿಚುವೇಶನ್ ಅಂತಲೂ ಕೂಡ ಹೇಳಿದೆ.
जात नाही ना. हा हा घालून पूजा केली की नाही देवावर आणणार त्याला.
ಹಾಗಾಗಿ ಯಜಮಾನ್ರು ನಾನು ನಿನ್ನೆ ಕೂತು ಡಿಸ್ಕಷನ್ ಮಾಡಿ ಫೈನಲಿ ಒಂದು ತೀರ್ಮಾನಕ್ಕೆ ಬಂದೀವ್ರಿ.
हे काय त्यांच्या कानाला लागत नाही.
ಇಲ್ಲ, ಅದೇ ಡೇಟಿಗೆ ಫಿಕ್ಸ್ ಮಾಡಿದ್ರಾಯಿತು, ಕಡಿಮೆ ಜನರನ್ನ ಕರೆದು ನಮ್ಮ ಇದ್ರ ತಕ್ಕಂಗೆ ಮಾಡ್ಕೊಂಡ್ರಾಯ್ತು ಅಂತೇಳಿ.
आपलं काम फक्त असं तयार करायचं.
ಸೊ ಎಷ್ಟು ಸರಿ ಲಿಸ್ಟ್ ಬರೆಯೋದು, ಮತ್ತೆ ಬಿಡೋದು, ಮತ್ತೆ ಲಿಸ್ಟ್ ಬರೋದು, ಮತ್ತೆ ವಿಚಾರ ಮಾಡೋದು, ಇದೇ ಥರ ಅಂತ ಅನ್ಸಕತ್ತಿತ್ತು. ಒಂದು ಕಾರಣ ಅಂತಂದ್ರೆ ಯಾವುದೂ ಸರಳವಾಗಿ ಆಗಲ್ಲ ನೋಡ್ರಿ. ಎಲ್ಲದಕ್ಕೂ ಗಂಡ್ಮಕ್ಳು ಶಾಣೆ ಇರಬೇಕು, ಜಾಸ್ತಿ ವಿಚಾರ ಮಾಡೋರು ಇರಬೇಕು. ಯಜಮಾನ್ರದ್ದು ಕೆಲ್ಸದ ಪ್ರೆಷರೇ ಭಾಳ ಇರ್ತೈತ್ರಿ. ಹಾಗಾಗಿ ಮನೆ ಕೆಲ್ಸದ ಬಗ್ಗೆ ಮನೆಯೊಳಗೆ ಈ ಹೊಸ ಮನೆದಾಗಿರ್ಬೋದು, ಹೆಂಗೆ ಮಾಡಬೇಕು ಹೆಂಗಿಲ್ಲ ಅನ್ನೋದು ಕೆಲವು ವಿಷಯದೊಳಗೆ ನಾನೇ ಸ್ವಲ್ಪ ವಿಪರೀತನೇ ವಿಚಾರ ಮಾಡ್ತೀನಿ. ಅವರು ಗಂಡ್ಮಕ್ಳಾಗ್ತಾರ್ರಿ, ಅವ್ರ ವಿಚಾರನೇ ಬೇರೆ, ನೆಗ್ಲೆಕ್ಟ್ ಮಾಡೋದೇ ಜಾಸ್ತಿ. ನಮ್ಗೆ ಅಲ್ರಿ ಹೆಣ್ಮಕ್ಳಿಗೆ ಹಿಂಗಾಗ್ಬೇಕು ಹಂಗಾಗ್ಬೇಕು ಅನ್ನೋದು ಆಸೆ ಆಕಾಂಕ್ಷೆಗಳು ಭಾಳ ಇರುವಂಥದ್ದು.
हे आपलं काम आलं नाही काहीतरी पॅकिंग वगैरे लागतं.
ಹಾಗಾಗಿ ಇದು ಮನೆ ಕೆಲಸ, ಮಕ್ಕಳದ್ದು ಎಲ್ಲ ನೋಡಿಕೊಂಡು, ಯೂಟ್ಯೂಬ್ ಚಾನಲ್ ನೋಡಿಕೊಂಡು, ಆ ಮನೆದು ಯಾವ ಹೆಂಗಾಗಬೇಕು ಏನಾಗಬೇಕು ಅನ್ನೋದು ಪ್ಲ್ಯಾನಿಂಗ್ ಮಾಡೋದು ನಮಗೂ ಸುಧಾರಿಸಲ್ರಿ.
घरी गेल्यावर ते घेऊन येते. ते काय करतात असं येते.
ನಾವು ಎಲ್ಲ ಪಿಲ್ಲೆಂದು ಜಡಿ ತೆಗೆದು, ಸ್ನೇಹ ಜಡಿ ತೆಗೆದು, ಬರ್ತಡೇದೆಲ್ಲ ಮಾಡಿದ್ವಿ.
काय लागणार फक्त आपलं आपलं काम आहे त्यांना असं रेडी करून द्यायचं, असंच
ಅದು ಇಷ್ಟೊಂದು ನಮ್ಗೇನು ಅನಿಸಿರ್ಲಿಲ್ಲ. ಬಟ್ ಇವಾಗ ಏನೈತಲ್ಲ, ಇದು ಒಂದು ದೊಡ್ಡ ಜೀವನದ ನಮ್ಮ ಕನಸು ಆಗೈತೆ ನೋಡ್ರಿ. ಒಳ್ಳೆ ಮುಳ್ಳೆ ಮಾಡುವಂಥದ್ದು ಅಲ್ಲ, ಹಂಗಂತೇಳಿ ನಮ್ಗೆ ಅಳತಿ ಮೀರನು ಕೂಡ ಮಾಡೋಕ್ಕಾಗಲ್ಲ. ನಮ್ಮದು ಬಜೆಟ್ ನೋಡಿಕೊಂಡು ಸಾಲ ಆದ್ರೂ ನಾವು ಗಂಡ ಹೆಂಡ್ತಿನ ಹರಿಬೇಕು, ನಾಲ್ಕು ದುಡ್ಡು ಉಳ್ದವಂತಂದ್ರೂ ಅದನ್ನ ನಾವೇ ಖುಷಿ ಪಡಬೇಕು. ಆ ಥರ ನಮ್ಮ ಪರಿಸ್ಥಿತಿ ಐತಿ. ನಮ್ಮ ಬಗ್ಗೆ ನಮ್ಗೆ ಜಾಸ್ತಿ ಹೆಮ್ಮೆ ಅನ್ಸಕತ್ತೈತ್ರಿ ನಿಜವಾಗ್ಲೂ. ಈ ವಯಸ್ಸಿಗೆ ಒಂದು ಮನೆ ಅನ್ನೋದೊಂದು ಮಾಡ್ಕೊಳಕತ್ತೀವಪ್ಪ, ಇಷ್ಟು ಕಷ್ಟ ಬಿಟ್ಟು ಅಂತ ಹೇಳ್ಕೇಸಿ ಯಾವುದು ನಾವು ಅನ್ಕೊಂಡಿರೋ ಟೈಮಿಗೆ ಆಗ್ತಾ ಇರಂಗಿಲ್ಲ. ಮದ್ವೆ ಆದಾಗಿಂದನೂ ನಡೆದಿತ್ತು ಮನೆಯದು ಎಲ್ಲ ಏನಂತಂದ್ರೆ ಪ್ಲ್ಯಾನಿಂಗ್ ಹಾಕೋದ್ರಿ. ಬಟ್ ಅದು ಇವಾಗೆಲ್ಲ ನೆರವೇರುತ್ತೆ ನೋಡಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ. ಸೊ ಇವತ್ತು ರವಿವಾರದ ನೋಡ್ರಿ, ರವಿವಾರ ದಿನದ ಲಾಗ್ ಇದೆ. ಸೊ ರವಿವಾರ ಆಲ್ರೆಡಿ ವಿಡಿಯೋ ಹಾಕಿದ್ದೆ, ಬೆಳಗ್ಗೆಯಿಂದ ಕಮೆಂಟ್ಸ್ ನೋಡಕತ್ತೀನಿ. ಸೊ ಖುಷಿ ಆಯಿತು, ಭಾಳ ಅಂದ್ರೇ ಭಾಳ ಖುಷಿ ಆಯಿತು. ಇದೇ ಥರ ನಿಮ್ಮೆಲ್ಲರ ಒಂದು ಸಹಕಾರ ಇದ್ದೇ ಇರ್ತೈತಿ.
झालाय सोड.
ಮೊದಲು ನಿಮ್ಮೆಲ್ಲರ ಆಶೀರ್ವಾದ ನೋಡ್ರಿ, ನೀವೇ ನಮಗೆ ಸದ್ಯಕ್ಕೆ ದೇವ್ರು ಇದ್ದಂಗೆ ನಮ್ಮ ಪಾಲಿಗೆ ಹಂಗಂತೇಳಿ ನಿಮ್ಮ ಒಂದು ಆಶೀರ್ವಾದ ಇತ್ತಂದ್ರೇ ನಾವು ಒಳ್ಳೆ ಒಂದು ರೀತಿಯಾಗಿ ಮಾಡ್ಕೊಳೋದಕ್ಕೂ ಸಾಧ್ಯ ಆಗುತ್ತಾ.
इकडं.
ರಾಯರು ಕೂಡ ನನ್ನ ಬೆನ್ನಿಂದೆ ಇದ್ದಾರ, ಮಗಳೇ ನೀ ಮಾಡು, ನಾನು ನಿನ್ನ ಜೊತೆಗೆ ಇರ್ತೀನಿ ಅನ್ನೋದೊಂದು ಆಶ್ವಾಸನೆ ಯಾವುದಾದ್ರೂ ಒಂದು ಮೂಲಕ ಕೊಡ್ತಾರ, ಭಾಳ ಖುಷಿ ಅಂತ ಅನ್ನಿಸ್ತದ ನೋಡ್ರಿ. ಸೊ ಅದೇ ಹೋಪ್ನೊಂದಿಗೆ ನಾವು ಇವಾಗ ನಾವೇನು ಫಸ್ಟ್ ಡೇಟ್ ಏನು ಫಿಕ್ಸ್ ಮಾಡಿದ್ವಿ ನೋಡ್ರಿ, 10ನೇ ತಾರೀಕು ಆಗಸ್ಟ್, ಅವತ್ತೇ ನಾವು ನಮ್ಮ ಮನೆ ಓಪನಿಂಗನ್ನು ಮಾಡ್ಬೇಕಂತ ಕೇಸಿ ಅಂದ್ಕೊಂಡಿದ್ದೀವಿ. ಸೊ ನಿಮಗೂ ಖುಷಿ ಆಯ್ತು ಅಂತ ಕೇಸಿ ಅನ್ಕೊಂಡಿನಿ. ಸುಮಾರು ಜನರದ್ದು ನಂದೇನು ವಿಚಾರ ಇತ್ತು ಅದೇ ಥರ ನೀವು ಕೂಡ ಹೇಳಿರಿ ಕಮೆಂಟ್ ಮೂಲಕ. ನನ್ನ ಮನಸ್ಸಿನ ಮಾತ ನೀವು ಹೇಳಿರಂತ ಕೇಸಿ ಅನ್ಕೋತೀನಿ. ಹಾಗಾಗಿ ಅವತ್ತೇ ನಾವು ಮಾಡ್ಬೇಕಂತ ಅನ್ಕೊಂಡಿವಿ. ಮತ್ತು ಸುಮಾರು ಜನರು ನನ್ನ ಹಿತೈಷಿಗಳೆಲ್ಲ ಫೋನ್ದಾಗ ನಾವು ಬರೋರದೀವಿ, ನಾವು ಬರ್ತೀವಿ ಅಂತ ಹೇಳ್ತಿರ್ತಾರೆ. ಸೊ ಎಲ್ಲರಿಗೂ ಹೇಳ್ಬೇಕನ್ನೋದು ಆಸೆನೇ ಕೂಡ ಐತಿ ನನಗೆ. ಬಟ್ ನಾವು ಇವಾಗ ಅಷ್ಟೊಂದು ಜನರಿಗೇನು ಕರೆಯೋ ಐಡಿಯಾ ಇಲ್ಲ ಅಂತೇಳಿ ಮನಿದು ಒಪ್ಲಿಂಗ್ ವಿಷಯ ಬಂದಾಗ ಹೇಳ್ಕೊತಾನೆ ಬಂದೀನಿ. ಯಾಕಂದ್ರೆ ಕರೆಯೋದು ದೊಡ್ಡ ಮಾತು ಆಗಲ್ರಿ, ನಾವು ಕರ್ದಿದ್ಕೆ ಅವ್ರು ಬಂದಿರ್ತಾರೆ, ಅವರಿಗೆಲ್ಲ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಮಳೆಗಾಲ ಐತಿ, ಮತ್ತು ಆಮೇಲೆ ಬಂದವ್ರಿಗೆ ಹೋದವ್ರಿಗೆ ಏನಂತಂದ್ರೆ ಅವ್ಯವಸ್ಥೆ ಆಗಬಾರ್ದು ಮಳೆ ಬರೋ ಕಾರಣಕ್ಕಾಗಿ. ಇಲ್ಲಿದು ಹೆಂಗೈತಿ ನೀವು ನೋಡ್ತೀರಿ, ಮತ್ತು ಇಲ್ಲಿಗೆ ಅಲ್ಲಿಗೆ ಮತ್ತು ನಾವು ಸಾಮಾನೆಲ್ಲ ಶಿಫ್ಟ್ ಮಾಡೋದು ಕೂಡ ಸೊ ಹೆಂಗಾಗುತ್ತೆ ಎಲ್ಲ ನೋಡ್ಕೋಬೇಕು. ಹಾಗಾಗಿ ಆದಷ್ಟು ಇಲ್ಲಿ ಜನಕ್ಕನೇ ಹೇಳ್ಕೋಬೇಕು ಅಂತ ಕೇಸಿ ಈ ಥರ ವಿಚಾರ ನಡೆದೈತಿ. ಸೊ thank you ರೀ ಎಲ್ಲರಿಗೂ, thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಮ್ಯಾಗ ಯಾವತ್ತೂ ಇರಲಿ. ಮಿಡಲ್ ಕ್ಲಾಸ್ ಹೆಣ್ಮಕ್ಳದ ಒಂದು ಜೀವನ ಶೈಲಿನ ಹೆಂಗಿರುತ್ತೆ ಅಂತೇಳಿ ನಿಮ್ಮ ಜೊತೆಗೆ ನಾನು ತೋರಿಸ್ತೀನಿ ವಿಡಿಯೋದೊಳಗೆ. ಹಂಗೇನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕುಂತು ನೋಡುವಂಥ ವಿಡಿಯೋಗಳು ನಮ್ಮವು ಇರ್ತಾವೆ. ಫ್ಯಾಮಿಲಿ ಫಂಕ್ಷನ್ ಲಾಗ್ಗಳು, ನಮ್ಮ middle class family life style ಜೊತೆಗೆ ಒಬ್ಬ ಹೆಣ್ಮಗಳು ಕೂಡ ಹೊರಗಡೆ ಹೋಗಿ ಜಾಬ್ ಮಾಡೋಕ್ಕಾಗದೇ ಇದ್ರೂ ಮನೆ ಕೂತು ಯಾವ ಥರ ಒಂದು ಮನೇನೂ ಕೂಡ ನಿಭಾಯಿಸ್ಬೋದು, ತನ್ನ ಗಂಡನಿಗೆ ಯಾವ ಥರ ಫೈನಾನ್ಸಲಿ ಸಪೋರ್ಟ್ ಮಾಡ್ಬೋದು ಅನ್ನೋದಕ್ಕೆ ನಾನು ಕೂಡ ಒಂದು ಉದಾಹರಣೆ ಆಗ್ತೀನಿ, ನಾಲ್ಕು ಮಂದಿಗೆ ಮೋಟಿವೇಶನ್ ಆಗಕತ್ತೀನಿ ಅನ್ನೋದು ದೊಡ್ಡ ಹೆಮ್ಮೆ ನನಗೂ ಕೂಡ ಐತಿ. ಆ ಹೆಮ್ಮೆಗೆ ಇನ್ನಷ್ಟು ನೀವು ನೀರು ಹಾಕಿ ಬೆಳೆಸೋಂಥ ಪ್ರಯತ್ನ ನಿಮ್ಮ ಕೈಯಾಗೈತಿ, ನೀವು ಮಾಡ್ಬೇಕು ನೋಡ್ರಿ. ಇಷ್ಟೇ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟೇ ನೋಡ್ರಿ. ಸೊ ಬ್ಯುಸಿ ಅದೀನಿ, ಕೆಲಸಗಳು ನಡೆದಿದ್ದಾವ, ಭಾಳ ದಿನನೂ ಕೂಡ ಉಳ್ದಿಲ್ಲ ಹೊಸ ಮನೆ ಗೃಹ ಪ್ರವೇಶ ಮಾಡೋದಕ್ಕೆ. ನಿಮಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಒಬ್ಬಾಕಿನೇ ಓಡಾಡ್ಬೇಕು, ಎಲ್ಲ ಕಡೆಗೂ ಮಾಡ್ಬೇಕು. ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರ, ಕೆಲ್ಸಕ್ಕೆ ಹೋದ್ರೆ ನಮ್ಗೆ ಸಿಗೋದಲ್ರಿ. ಹಾಗಾಗಿ ಅವರು ಕೂಡ ಜಾಸ್ತಿ ನನ್ನ ಮ್ಯಾಗ ಹೇರ್ತಾರ, ಇಲ್ಲ ನೋಡಮ್ ವಿಚಾರ ಮಾಡು, ನೀ ವಿಚಾರ ಮಾಡು ನೋಡಮ್ ಅಂತೇಳಿ. ಸೊ ಆ ಕಾರಣಕ್ಕಾಗಿ ಮಳೆನೂ ಜೋರು ಬಂತ್ರಿ, ವಿಡಿಯೋ ಎಂಡ್ ಮಾಡ್ತೀನಿ, ಮತ್ತೆ ಸಿಗೋಣ.